ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೀತು ಇವತ್ತು. ಆ ಚುನಾವಣೆ ಸಂಬಂಧ ಎಲ್ಲ ಒಮ್ಮತವಾಗಿ ಎಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀರಿ. ಮೊದಲು ಅದಕ್ಕೆ ನಾನು ಖುಷಿ ಪಡ್ತೀನಿ. ಎಲೆಕ್ಷನ್ ಆಗಿದ್ದು ಬೇರೆ, ಎಲ್ಲ ಒಂದು ಜಾಗ ಸೇರಿದ್ರಲ್ಲ, ಅದಕ್ಕೆ ನನಗೆ ಫಸ್ಟ್ ಖುಷಿ. ಅದರಲ್ಲಿ ದೇವನ ಟೀಮ್ ಏನಿದೆ ಅವ್ರ ಟೀಮ್ ಎಲ್ಲ ಗೆದ್ದಿದ್ದಾರೆ, ಅದಕ್ಕೆ ಇನ್ನೂ ಅಷ್ಟು ಖುಷಿ. ಎರಡನೇದೇನೆಂದರೆ ನಾನು ಸಾಕು ಆಮೇಲೆ ಕೊಡ್ತೀನಿ. ಎರಡನೇದೇನೆಂದರೆ ಯಾರು ನಮ್ಮ ಜೊತೆ ಹೋಗಿದ್ರು ಆಚೆ ಹೋಗಿದ್ರು ಅವ್ರನ್ನೂ ವಿಶ್ವಾಸ ತಗೊಂಡು ನಮ್ಮ ಜೊತೆಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಎರಡನೇ ಬೇಡಿಕೆ. ಈಗ ಏನು ಕರ್ನಾಟಕ ರಾಜ್ಯ ಕಾರ್ಯನಿರತ ಸಂಘದ ನಮ್ಮ ಈಸಿಯಾದಂಥ ಮುರಳಣ್ಣ ಇದ್ದಾರೆ, ಅವ್ರನ್ನ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಿರಿಯ ಪತ್ರಕರ್ತರು ಚುನಾವಣಾಧಿಕಾರಿಗಳಾದಂಥ ಅನಂತರಾಮಣ್ಣ ಇದ್ದಾರೆ, ಅವ್ರನ್ನ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಪ್ರಕಾಶಣ್ಣ ಇದ್ದಾರೆ, ಅಪ್ಪಾಜಿ ಗೌಡರು ಇದ್ದಾರೆ, ಗಂಗಾಧರ್ ಇದ್ದಾರೆ, ನಮ್ಮ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ ಇದ್ದಾರೆ. ಎಲ್ಲ ಪದಾಧಿಕಾರಿಗಳಿಗೂ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ನಮಗೆ ಇದು ಜವಾಬ್ದಾರಿಯುತ ನಾಯಕರು, ನಮ್ಮನ್ನು ನೋಡಿ ಕಲಿಯೋರು ಜಾಸ್ತಿನೇ ಇದ್ದಾರೆ, ಅವ್ರು ನಾವು ಕಲಿಯೋದು ನಾವು ಜಾಸ್ತಿನೇ ಇದ್ದೀವಿ. ನಮ್ಮ ನಡವಳಿಕೆ ಮೇಲೆ ಇವತ್ತು ನಮ್ಮ ಸ್ಥಾನಮಾನಗಳು ನಿಂತಿದೆ. ಇವತ್ತು ಏನೋ ಯಾವುದೋ ಒಂದು ಪೋಸ್ಟ್ ಕೊಟ್ಬಿಟ್ರು, ನಮ್ಮ ಪದ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ನಾವು ತಲೆ ಮೇಲೆ ಇಟ್ಕೊಂಡು ಹೋದರೆ ಅದನ್ನು ನೋಡಿ ಜನ ಕೆಳಗಿಳಿಸೋದು ಗೊತ್ತು ಅವ್ರಿಗೆ, ಯಾವ ರೀತಿ ಕೆಳಗಿಳಿಸ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಅದು ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನಾವು ಜನಗಳ ಮಧ್ಯದಲ್ಲಿ ಯಾವ ರೀತಿ ನಡ್ಕೋತೀವಿ ಅನ್ನೋದ್ರ ಮೇಲೆ ನಮಗೆ ಒಂದು ಗೌರವ ಸಿಗುತ್ತೆ. ನಾವು ಜನಗಳ ತಗ ಯಾವ ರೀತಿ ನಡ್ಕೋತೀವಿ ನೋಡಿಕೊಂಡು ಇನ್ನೊಬ್ರು ಅದೇ ರೀತಿ ನಮ್ಮ ಮಾತಾಡೋಕೆ ಅವಕಾಶ ಸಿಗ್ದಿರಂಗೆ ಮಾಡಿ. ಯಾಕೆ ಕಳಿಸ್ದಾಗ ಏನಾಯ್ತು ಅಂತ ಹೇಳಿದ್ರೆ, ಜನ್ಮಳ್ಳಿ ಕೃಷ್ಣ ಅವರು ಸಾಕಷ್ಟು ಪ್ರಯತ್ನ ಪಟ್ಟರು, ಈ ಸಂಘನ ಬಲಿಷ್ಠ ಮಾಡಬೇಕು, ನಾನು ಸಂಘನ ಎಲ್ಲರೂ ಕಣ್ಮುಂದೆ ಇತ್ತು, ಇನ್ನೇನಿಲ್ಲ. ಅವ್ರಿಗಾಗಿದ್ದು ಅವ್ರಿಗಾಗಿದ್ದು ನಾವು ಉಪಯೋಗಿಸ್ಕೊಂಡ್ರಿ. ಇವತ್ತು ಕ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಿಕೆ ನಾವು ಉಪಯೋಗಿಸ್ಕೊಂಡ್ರಿ. ಯಾಕಂದ್ರೆ ಫಸ್ಟ್ ಆಗಿ ನಿಮ್ಗೆ ಆಗಬೇಕಾಗಿದ್ದು ಅದೇ ಕೊತ್ತೂರು ಮಂಜೂರು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಒಳ್ಳೆ ಇಡೀ ರಾಜ್ಯದಲ್ಲಿ ಆ ಜೊತೆಗೆ ಮುನ್ರಾಜಣ್ಣ ಸಹಕಾರ ಅವ್ರ ಇದಕ್ಕೆ ಇಡೀ ರಾಜ್ಯದಲ್ಲಿ ನಮ್ಮ ಮೂರನೇ ಸ್ಥಾನಮಾನ ಬಂತು. ನಮ್ಮ ನಡವಳಿಕೆ ಮೇಲೆ ನಾವು ಯಾವ ರೀತಿ ಒಗ್ಗಟ್ಟಾಗಿದ್ದೀವಿ ಅನ್ನೋದು ಕಾರಣಕ್ಕೆ ಅಷ್ಟೇ. ಎಲೆಕ್ಷನ್ ಮುಗೀತು ಮುಗೀತು ಅಷ್ಟೇ ಆಯಿತು. ನಾಳೆಯಿಂದ ಯಾವುದೆಲ್ಲ ನಾವೆಲ್ಲ ಒಂದೇ, ಇವತ್ತಿಂದನೇ ಒಂದೇ. ನಾವು ಅವ್ರನ್ನೂ ಕರಿಬೇಕಾಗಿತ್ತು, ಅವ್ರು ಅವ್ರನ್ನೇ ಕೇಳಿದೆ, ಎಲ್ಲಪ್ಪ ಕರಿಯಪ್ಪ ಅವ್ರನ್ನ ಅಂತ ಅಷ್ಟೊತ್ತಿಗೆ ಹೊಟ್ಟೋಗ್ಬಿಟ್ಟಿದ್ರು. ಅವರು ನಮ್ಮೆಲ್ಲ ನಮ್ಮವರೇ, ನಮ್ಮಲ್ಲಿ ಮನಸ್ತಾಪ ಬೇಡ. ಮತ್ತು ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಏನೇ ಗೊಂದಲಿ ವಾಟ್ಸಪ್ಪಲ್ಲಿ ಚಾಟಿಂಗ್ ಮಾಡೋಕೆ ಹೋಗ್ಬೇಡಿ, ಗ್ರೂಪ್ಗಳಲ್ಲಿ. ಈಗ ಹೋದ್ಸಲ ಇದಾಗೈತೆ, ಯಾವುದೇ ಕಾರಣಕ್ಕೂ ಗ್ರೂಪಲ್ಲಿ ಚಾಟಿಂಗ್. ನಿಮ್ಗೆ ಏನು ಮನಸ್ತಾಪ ಇತ್ತಾ, ನಮ್ಮ ಪತ್ರಿಕಾ ಭವನ ಇದೆ, ಎಲ್ಲ ಅಲ್ಲೇ ಕುಂತ್ಕೊಳ್ಳಿ, ಮಾತು ಮಾತಿಗೆ ಬೆಳೆಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು ಯಾವುದೇ ಕಾರಣಕ್ಕೂ. ಮತ್ತು ಏನೇ ವಿಚಾರ ಇರಲಿ ಇಲ್ಲಿ ಕುಂತ್ಕೊಳಕ್ಕೆ ಹೋಗ್ಬೇಡಿ, ಐ ಬಿನ ಬೇಡ. ನಾವು ಇನ್ನು ಇಷ್ಟು ದಿನ ಐ ಬಿನ ಕುಂತು ಕುಂತು ಒಂದು ಹೆಸರು ಬಂದ್ಬಿಟ್ಟಿದೆ, ಆ ಹೆಸರನ್ನೇ ಇನ್ನು ಅಳಿಸ್ಬಿಟ್ಟು ನೀವು ಏನೇ ಇದ್ರು ಭವನದಲ್ಲೇ ಕುಂತ್ಕೊಳ್ರಿ. ಆ ಜಾಗ ಸಣ್ಣ ಪುಟ್ಟ ರಿಪೇರಿ ಇರ್ಬೇಕಂದ್ರೆ ಚೆನ್ನಾಗಿದೆನೋ ಶಂಕರಣ್ಣ ಹೇಳಿ ಅವಾಗ ಹೇಳ್ತಾರೆ, ಎಲ್ಲ ಪ್ರತಿದಿನ ಶಂಕರಣ್ಣ ಫೋನ್ ಮಾಡ್ತಾ ಇರ್ತಾನೆ, ಯಾರು ಬರಲ್ಲ ಸರ್ ತೆಗಿತೀನಿ ಓಪನ್ ಮಾಡ್ತೀನಿ, ಕರೆಂಟ್ ಬಿಲ್ ಕಟ್ಟಲ್ಲ, ಅದೆಲ್ಲ ಮುಂದುವರ್ಸ್ಕೊಂಡಾಗಿ ಅಲ್ಲೇ ಕೂತ್ಕೊಂಡು ಅಲ್ಲೇ ನಿಮ್ಗೆ ಏನೇ ಕಷ್ಟ ಸುಖ ಅಲ್ಲೇ ನೀವು ಸಾಲ್ವ್ ಮಾಡ್ಕೊಳ್ಳಿ. ನೀವೆಲ್ಲರೂ ಯಾಕಂದ್ರೆ ಪ್ರಧಾನ ಕಾರ್ಯದರ್ಶಿಗೆ ಮತ್ತು ಅಧ್ಯಕ್ಷ ತುಂಬ ಖಜಾನ್ಸಿಗೆ ತುಂಬ ಜವಾಬ್ದಾರಿ ಇದೆ. ಒಂದು ರೈಟಿಂಗ್ಗೆ ಪ್ರತಿ ತಿಂಗಳು ಒಂದ್ಸರಿ ಇಲ್ಲ ಎರಡು ತಿಂಗಳಿಗೆ ಒಂದ್ಸರಿ ಒಂದು ಮೀಟಿಂಗ್ ಮಾಡಿ, ಇಲ್ಲ ಹದಿನೈದು ದಿನಕ್ಕೆ ಒಂದ್ಸರಿ ಎಲ್ಲ ಕೂತ್ಕೊಳ್ಳೋಣ, ಟೀ ಕಾಫಿಗೆ ಎದ್ದೇಳ್ರಿ. ಬೇಕಾದ್ರೆ ದೂರದಿಂದ ಬರೋಕ್ಕಾಗಿಲ್ಲ ಲೋಕಲ್ ಆಗಿರೋದು ಅಟ್ಲೀಸ್ಟ್ ನಿಮ್ಮ ಕಷ್ಟ ಸುಖ ಗೊತ್ತಾಗುತ್ತೆ. ಮನಸ್ತಾಪ ಮತ್ತೆ ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ನೋಡಿ ಕಲಿಯೋದು ಜಾಸ್ತಿ, ನಾವು ನೋಡಿ ಜಡ್ಜ್ ಮಾಡೋದು ಜಾಸ್ತಿನೇ ಇದ್ದಾರೆ. ಇವತ್ತು ನಿಮ್ಮ ಮುಳಬಾಗಿಲು ದೇವಮೂಲೆ ನಿಜವಾಗ್ಲೂ ತುಂಬ ಅದೃಷ್ಟವಂತರು ನೀವು ಇಲ್ಲಿ.
ಅದ್ಯಾಕೋ ಇಲ್ಲಿ ಮಾದರಿ ಸಂಘ ಮಾದರಿ ಸಂಘ ನಾವು ಹೇಳ್ಕೊಂಬಂದ್ರೆ ಮಾದರಿ ಸಂಘ ಆಗಕ್ಕಾಗಿಲ್ಲ. ಇವಾಗಾದ್ರೂ ಮಾದರಿ ಸಂಘ ಆಗಲಿ, ಇನ್ನು ಮುಂದೆ ಆದರೂ ಕೂಡ. ಯಾಕಂದ್ರೆ ನಮ್ಗೆ ಈ ಕಡೆ ಮಾದರಿ ಸಂಘ ಆಗೋಯ್ತು, ಮಾದರಿ ಸಂಘ ಆಗೋಯ್ತು ಮಲ ಮಲೂರಲ್ಲಿ. ಅವ್ರು ಎಷ್ಟು ಕಷ್ಟ ಬಿದ್ದು ಆ ಭವನ ಉಳಿಸ್ಕೊಂಡ್ರು ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಚಾರ. ಆ ರೀತಿ ಆಗೋದು ಬೇಡ. ನಮಗೆ ಈಗಾಗಲೇ ದೇವಾನಂದ ಟೀಮ್ ಏನಿದೆ, ದೇವಾನಂದ್ರಿಗೆ ಜವಾಬ್ದಾರಿ ಜಾಸ್ತಿ ಇದೆ. ಯಾಕಂದ್ರೆ ದೇವಾನಂದ ಆಗ್ಬೇಕಂತ ಮೂರ್ನಾಲ್ಕು ಸರಿ ಟಗಾಪ ನಡೀತು. ಒಬ್ರು ಬೇಕು, ಒಬ್ರು ಬೇಡ, ಒಬ್ರು ಬೇಕು ಬೇಡ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಿರೋದೆ. ಕಳೆದ ಒಂದು ವಾರದಿಂದ ಸತತ ಪ್ರಯತ್ನ ನಡೀತು. ಕೆಲವರೆಲ್ಲ ನನಗೂ ಫೋನ್ ಮಾಡ್ತಾಯಿದ್ರು, ಅಣ್ಣ ನೀವು ಇಂಟರ್ಫಿಯರ್ ಆಗ್ಬೇಕು. ನಾನು ಹೇಳಿದೆ, ಯಾವುದೇ ಕಾರಣಕ್ಕಪ್ಪ ನಿಮ್ಮ ಸಂಘದಲ್ಲಿ ನಾನು ಬರೋದಿಲ್ಲ. ನಾನು ಅದು ನಮ್ಮ ರಿಪೋರ್ಟರ್ಗಳಾಗಿದ್ರು ಅವ್ರಿಗೂ ಒಂದು ಮಾತು ಹೇಳೋಕ್ಕೋಗಿಲ್ಲ ನಾನು ಯಾರಿಗೂ. ನೀವು ನೀವೇ ಏನಿದೆ ಇಪ್ಪತ್ತೇಳು ಇಪ್ಪತ್ತೈದು ಜನ ಇದೆ, ನೀವು ಕುತ್ಕೊಳ್ರಿ, ಒಂದು ಜಾಗದಲ್ಲಿ ಕುತ್ಕೊಳ್ರಿ, ಚುನಾವಣೆನೇ ಬೇಡ, ಅವ್ರದ್ದೇ ಆಯ್ಕೆ ಮಾಡ್ಕೊಳ್ಳಿ. ಫಸ್ಟ್ ಪ್ರಿಫರೆನ್ಸ್ ಅಧ್ಯಕ್ಷ. ಯಾಕಂದ್ರೆ ನಮ್ಮ ಜಿಲ್ಲಾ ಸಂಘದ ಏನು ಅವತ್ತು ಚುನಾವಣೆ ನಡೀತು, ಯಾವ ರೀತಿ ಮನಸ್ತಾಪಗಳಾಗಿದ್ದು ಕಣ್ಣು ಮುಂದೆ ಇದೆ. ಅದು ನಾವು ಎಲೆಕ್ಷನ್ ಮುಗಿದು ಮುಗೀತು, ನಾವೆಲ್ಲ ಒಂದೇ. ಇವಾಗ ಅಲ್ಲಿ ಯಾವುದು ಕೂಡ ಇಲ್ಲ. ನಾವೆಲ್ಲ ಇವಾಗಲೂ ಕೂಡ ಪಕ್ಕ ಅಕ್ಕಪಕ್ಕದಾಗಿದ್ದು ಕೂಡ ನಾವು ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಕೂಡ ನಮ್ದು ಏನೇ ಕೆಲಸ ಕಾರ್ಯಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ನೀವು ಕೂಡ ಅವ್ರ ವಿಶ್ವಾಸಕ್ಕೆ ಕೆಲಸ ಮಾಡ್ಕೊಂಡು ಹೋಗ್ರಿ. ಈಗಾಗಲೇ ನಮ್ಮ ಸಂಗೊಳ್ಳಿ ಇರ್ಬೋದು, ಇದು ನಮ್ಮ ಜಮ್ಮನಹಳ್ಳಿ ಇರ್ಬೋದು, ಏನು ಕಸರತ್ತು ಪಟ್ಟಿದ್ರಂತ ಅಪ್ಪಾಜಿ ಗೌಡ್ರೆಲ್ಲ ನಿಮ್ಗೆಲ್ಲರಿಗೂ ಗೊತ್ತಿದೆ. ಈ ಜಾಗದಲ್ಲಿ ಇವತ್ತು ಈ ಸ್ಥಾನ ಬರ್ಬೇಕಂತ ಹೇಳ್ಬಿಟ್ಟು ಅಂತ ಅದು ಗೌರವ ತಗೊಂಡು ಕೆಲಸ ಮಾಡ್ಕೊಂಡು ಹೋಗಿದೆ. ಯಾಕಂದ್ರೆ ನಾವು ಯಾವ ರೀತಿ ನಾವು ನಮ್ಗೆ ಇವತ್ತು ಪತ್ರಿಕಾ ಸಂಘದಿಂದ ನಮ್ಗೆ ಯಾರು ಹೆಸರು ಮಾಡೋಕ್ಕಾಗಲ್ಲ. ನಾವು ನಮ್ಮ ರೈಟಿಂಗಿಂದ ನಮ್ಗೆ ಹೆಸರು ಬರೋದು. ಇವತ್ತು ನೀವು ನಿಮ್ಮ ಪತ್ರಿಕೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ರೋ, ಆ ಪತ್ರಿಕೆಯಲ್ಲಿ ಏನು ಸುದ್ದಿ ಮಾಡ್ತಾರೋ ಆ ಸುದ್ದಿ ಮೇಲೆ ನಿಮ್ಮನ್ನ ಜಡ್ಜ್ ಮಾಡ್ತಾರೆ ಹೊರತು ಪತ್ರಿಕಾ ಸಂಘ ದೇವಾನಂದ ಅಂತ ಹೇಳಿ ಪತ್ರಕರ್ತರು ಏನಕ್ಕೆ ಬೇಕಂತ ಹೇಳಿದ್ರೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಏನೇ ಕಷ್ಟ ಅಂತ ಬಂದಾಗ ಎಲ್ಲ ಒಗ್ಗೂಡಿಸ್ಕೊಂಡು ತೊಗೊಂಡೋಗುವಂಥದ್ದು ಕೆಲಸಕ್ಕೆ ಪತ್ರಿಕಾ ಸಂಘ ಬೇಕು ಹೊರತು ವೈಯಕ್ತಿಕ ಬೆಳಿಬೇಕಂದ್ರೆ ಪತ್ರಿಕಾ ಸಂಘದಿಂದ ಆಗಲ್ಲ. ನಿಮ್ಮ ನಿಮ್ಮ ಬರವಣಿಗೆ, ನಿಮ್ಮ ನಿಮ್ಮ ಜನಗಳ ಮಧ್ಯೆ ಯಾವ ರೀತಿ ನಮ್ಮ ನಡವಳಿಕೆ ಇತ್ತು ಅದ್ರ ಮೇಲೆ ಇವತ್ತು ನಮ್ಮನ್ನ ಜನ ನಮ್ಮನ್ನು ಗುರುತಿಸುವಂಥ ಕೆಲಸ ನೀವು ಮಾಡ್ರಿ, ಇವತ್ತಿಂದ ಮಾಡ್ರಿ. ಮತ್ತು ಯಾವುದೇ ಕಾರಣಕ್ಕೂ ಇನ್ನೂ ಮೆಂಬರ್ಶಿಪ್ ಕೊಡೋ ವಿಚಾರದಲ್ಲೂ ಅಷ್ಟೇ ನೀವು ಕಟ್ಟುನಿಟ್ಟಾಗಿ ಹೇಳ್ತಾ ಇದ್ದೀನಿ, ಮೊನ್ನೆ ಹೇಳಿದ್ದೀನಿ, ಬರವಣಿಗೆ ಇಷ್ಟು ದಿನ ಏನಾಗಿದೆ ಇದು ಬಿಟ್ಬಿಡ್ರಿ ಇಲ್ಲಿಗೆ. ಇನ್ನು ಮುಂದೆ ಯಾರೇ ಮೆಂಬರ್ಶಿಪ್ ಕೊಡ್ಬೇಕಂದ್ರೂ ಬರವಣಿಗೆ ಬೇಕು ಇಂಪಾರ್ಟೆಂಟು. ಒಂದು ಎರಡು ವರ್ಷ ವೇಟಿಂಗ್ ಪೀರಿಯಡ್ ಮಾಡಿ ಅವರು ಅವ್ರ ಪತ್ರಿಕೆಯಲ್ಲಿ ಏನು ಸುದ್ದಿ ಬರೀತಾರೋ ಏನು ಸುದ್ದಿ ಬರೆಯಲ್ಲ ನೋಡ್ಕೊಂಡು ನೀವು ಅವ್ರಿಗೆ ಇಲ್ಲಿ ರೆಕಮೆಂಡ್ ಮಾಡಿ. ಇಲ್ಲಿ ಏನು ಗೊತ್ತಾ, ಯೋಚನೆ ಆಯ್ತಂದ್ರೆ ಇಲ್ಲಿ ರೆಕಮೆಂಡ್ ಕಳಿಸ್ಬಿಡೋದು, ನೀವು ನೋಡ್ಕೊಳ್ಳಿ ಸರ್ ಅಂತ ಹೇಳೋದು. ಆ ರೀತಿ ನಾನು ಯಾವುದೇ ಕಾರಣಕ್ಕಿಂತ ಇಲ್ಲಿ ಎರಡು ತಗೊಳಕ್ ಹೋಗಲ್ಲ. ನೀವು ಏನು ಕೊಡ್ತೀರೋ ಅದೇನೇ ಅಲ್ಲಿ ಫೈನಲ್ ಆಗೋದು ನಮಗೆ. ಇಲ್ಲಿ ಕೊಟ್ಬಿಟ್ಟು ನೀವು ಅಲ್ಲಿ ಮಾಡಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಜವಾಬ್ದಾರಿ ಯಾವುದೇ ಕಾರಣ ಆ ಪತ್ರಿಕೆನ ಪತ್ರಿಕೆನ ಆ ಪತ್ರನ ಪರಿಗಣಿಸಲ್ಲ ನಾನು. ನೀವೆಲ್ಲ ಕೂತ್ಕೊಂಡು ಇಲ್ಲಿ ನೀವೇನು ರೆಸಲ್ಯೂಷನ್ ಮಾಡಿ ಕಳಿಸ್ಕೊಡ್ತೀರೋ ಅದೇ ಅಂತಿಮ ಅಲ್ಲಿ ನಮಗೆ. ಆ ಕಳ್ಸೋಕೆ ಮುಂಚೆ ಒಂದು ಹತ್ತು ಸಲ ಯೋಚನೆ ಮಾಡಿ, ನಾನು ಇದು ಕಳಿಸ್ತಾ ಇದ್ದೀನಿ, ಇವ್ರು ಏನು ಮಾಡ್ತಾವ್ರೆ ಅನ್ಕೊಂಡು. ಈಗ ಇಷ್ಟು ದಿನ ಏನಾಗಿದೆ, ಇಪ್ಪತ್ತೈದು ಜನ ಬಿಟ್ಬಿಡ್ರಿ, ಹೊಸಬ್ರು ಬಂದಾಗ ಎರಡು ಎರಡು ವರ್ಷ ನೀವು ವೇಟಿಂಗ್ ಪೀರಿಯಡ್ ಮಾಡಿ ಅವ್ರು ಯಾವ ರೀತಿ ನಮ್ಮ ಜನ ಪತ್ರಿಕೆ ವಿಚಾರ ಬರ್ತಾರೋ ಬರಲ್ಲ, ಫೀಲ್ಡ್ಗೆ ಇದ್ದಾರಾ ಇಲ್ಲ ನೋಡ್ಕೊಂಡು ನಮ್ಗಲ್ಲಿ ಕಳಿಸಿ. ನಾನು ಸಂಬಂಧಪಟ್ಟ ಎಡಿಟ್ರಿಗೆ ಹೇಳಿದ್ದೀನಿ, ಸಿಕ್ದವ್ರಿಗೆಲ್ಲ ಲೆಟ್ರ್ ಕೊಡೋದಲ್ಲ ಅಲ್ಲಿ. ನೀವು ಅವ್ರು ಎರಡು ಲೆಟ್ರ್ ಕೊಡ್ಬೋದು, ಅವ್ರು ಅಲ್ಲಿ ಕೊಡ್ಬೋದು, ಇಲ್ಲಿಂದ ಲೆಟ್ರ್ ಬರ್ಬೇಕು ನನಗೆ. ಇಲ್ಲಿಂದ ಲೆಟ್ರ್ ಬಂದಾಗ ನಾವು ಅಲ್ಲಿ ಪರಿಗಣಿಸ್ತೀರಿ. ನಮ್ಮ ಸಂಪಾದನೆ ಕೊಟ್ಟಿದ್ದ ಲೆಟ್ರ್ ನಾವು ಪರಿಗಣಿಸೋಕೆ ಹೋಗಲ್ಲ ನಾವು ಅಲ್ಲಿ.
ಯಾಕಂತ ನಾವು ಅಲ್ಲಿ ಪ ಸಂಪಾದಕ ಪದೇ ಅಲ್ಲಿ ಯಾರೋ ಹೋಗಲಿ ಒಂದು ಲೆಟರ್ ಕೊಟ್ಬಿಡ್ತಾರೆ, ಅವ್ರ ರಿಪೋರ್ಟಿಂಗ್ ಕೆಲಸ ಮಾಡ್ತಾನೋ ಇಲ್ಲೋ ಅನ್ನೋದೇನು ಇಲ್ಲ ನಮ್ಮ ಸಂಘದಲ್ಲಿ. ಅದಕ್ಕೂ ಹೇಳಿದ್ದೀನಿ ನಾನು ಮೊನ್ನೆ, ಸಂಪಾದಕರು ಲೆಟರ್ ಕೊಡೋಕೆ ಹೋಗ್ಬೇಡ್ರಿ, ನೀವು ಏನೇ ಕೊಟ್ಟರು ಇಲ್ಲಿ ನೀವು ಲೆಟರ್ ಕೊಟ್ಟರು ಕೂಡ ತಾಲೂಕು ಸಂಘದಿಂದ ಬಂದರೆ ಮಾತ್ರ ನಾವು ಪರಿಗಣಿಸ್ತೀವಿ ಅಂತ ಹೇಳ್ಬಿಟ್ಟು ಅಂತ. ನಾವು ಎಲ್ಲ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಏನು ಇನ್ನೂರ ನಲ್ವತ್ತೊಂದು ಜನ ಇದ್ದಾರೆ, ನಾವು ಆ ಇನ್ನೂರ ನಲ್ವತ್ತು ಜನ ಕೂಡ ನಾವು ಶಿಸ್ತುಬದ್ಧವಾಗಿರೋಣ. ನಮ್ಮ ನಾಲ್ಕು ಜನ ನೋಡ್ತಾ ಇರ್ತಾರೆ ನಮಗೆ. ಮತ್ತು ಯಾವಾಗಲೂ ನಮ್ಮ ಕೆಟ್ಟ ಹೆಸರು ಬರೋಂಥ ಕೆಲಸ ಯಾರು ಮಾಡೋಕೆ ಹೋಗ್ಬೇಡಿ. ನಾವು ಒಬ್ಬರು ಮಾಡೋ ಕೆಲಸ ಇಡೀ ನಮ್ಮ ತಂಡಕ್ಕೆ ಬರುತ್ತೆ, ಯಾರೋ ಒಬ್ಬರು ಮಾಡಿದ ಈ ಕೆಲಸ. ಆ ರೀತಿ ಯಾರು ಮನತೆ ಬಯಸೋಕೆ ಹೋಗಬೇಡಿ. ನಾವೆಲ್ಲ ಒಂದೇ ಅನ್ನೋ ಕಾರಣಕ್ಕೆ ಹೋಗ್ರಿ. ನಾವೆಲ್ಲ ವಿಶ್ವಾಸ ತಗೋಣ. ಪ್ರತಿ ಮೀಟಿಂಗಲ್ಲೂ ಕೂಡ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ, ಎಲ್ಲರೂ ಮಾಡ್ಕೊಳ್ಳಿ. ಈ ಟೀಮ್ ಹದಿನೈದು ಜನ ಇದ್ರೆ ಅಂತಲ್ಲ, ನೀವು ಇಪ್ಪತ್ತ್ಮೂರು ಜನನೂ ಇರ್ಬೇಕು ಆ ಗ್ರೂಪಲ್ಲಿ. ಮತ್ತು ಯಾವುದೇ ಕಾರಣಕ್ಕೂ ಏನೇ ನಿಮ್ಗೆ ಕಾಮೆಂಟ್ ಮಾಡಿ ಕಾಮೆಂಟ್ ಮಾಡೋಕೆ ಹೋಗ್ಬೇಡಿ, ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕೆ ಗೊತ್ತಾ, ಅದು ಎಲ್ಲರೂ ನೋಡ್ತಾ ಆ ಕಾಮೆಂಟ್ ಮಾಡಿದ್ದು ಇನ್ನೊಬ್ರು ಇನ್ನೊಬ್ರಿಗೆ ಹಾಕ್ತಾ ಇರ್ತಾರೆ, ಅಲ್ಲಿಂದ ಫಾರ್ವರ್ಡ್ ಮಾಡ್ತಾ ಇರ್ತಾರೆ. ಅಲ್ಲಿ ಕಾಮೆಂಟ್ ಮಾಡೋ ಬದಲು ಜಾಗ ಕೂತ್ಕೊಂಡು ಚರ್ಚೆ ಮಾಡಬೇಡ್ರಿ, ಏನಪ್ಪ ಹಿಂಗಂದಂತ. ದೇವಾನಂದ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಅಂತ ತಲೆ ಮೇಲೆ ಇಟ್ಕೊಳಕ್ ಹೋದ್ರೆ ನಿಮಗೂ ಅಷ್ಟೇ ಜವಾಬ್ದಾರಿ ಜಾಸ್ತಿ ಆಯ್ತು. ಎಷ್ಟು ಕಷ್ಟ ಬಿದ್ದು ಈ ಜಾಗದಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿರೋರಿಗೆಲ್ಲ ಗೊತ್ತಾಗಿದೆ. ಮಾಡ್ಬೇಕಾ ಬೇಡ, ಮಾಡ್ಬೇಕಾ ಬೇಡ, ನಮ್ಮ ನಡವಳಿಕೆ ಎಲ್ಲ ಮೇಲೆ ಜವಾಬ್ದಾರಿ ಇತ್ತು. ಹಾಗಾಗಿ ಒಳ್ಳೆ ಟೀಮ್ ಕಟ್ಟಿದ್ದೀರಿ, ನಿಜವಾಗ್ಲೂ ನೋಡೋ ಸಂತೋಷ ಆಗುತ್ತೆ ನಮಗೆ. ಎಲ್ಲ ಹೊಂದಾಣಿಕೆ ಹೋಗೋದಂತ ಎಲ್ಲರನ್ನೂ ಒಂದು ಅನ್ಯತೆ ಭಾವನೆ, ಎಲ್ಲರನ್ನೂ ಒಂದು ಒಂದು ದಾರಿಯಲ್ಲಿ ತೊಗೊಂಡೋಗಿ ಏನು ದೇವಮೂಲೆ ಅಂತ ದೇವಮೂಲೆಯಿಂದ ನಾವು ಫಸ್ಟು ಒಂದು ಸಂಘ ಬಿಲ್ಡಿಂಗ್ ಕಟ್ಟಿ, ಸ್ವಂತ ಬಿಲ್ಡಿಂಗ್ ಕಟ್ಟೋಣ. ಈಗಾಗಲೇ ಜಮ್ಮಳ್ಳಿ ಕೃಷ್ಣ ಅವರು ಒಂದು ಸರ್ಕಾರಿ ಜಾಗನ ನಾಗೇಶ್ವರ್ ಇದ್ದಾಗ ತೊಗೊಂಡು ಜಾಗ ಮಾಡ್ಕೊಟ್ಟಿದ್ದಾರೆ, ಟಿ ವಿ ಕೊಟ್ಟಿದ್ದಾರೆ, ಕಂಪ್ಯೂಟರ್ ಕೊಟ್ಟಿದ್ದಾರೆ, ಬಳಸ್ಕೊಳ್ಳಿ. ಅಲ್ಲೇ ಕೂತ್ಕೊಂಡು ಸುದ್ದಿಗಳು ಮಾಡಿರಿ. ನೀವು ನೆಟ್ ಕೂಡ ಹಾಕ್ಸಿದ್ದಾರೆ, ಇಂಟರ್ನೆಟ್ ಹಾಕ್ಸಿದ್ರಣ, ಇಂಟರ್ನೆಟ್ ಹಾಕ್ಸಿ ಎಲ್ಲ ಇದಕ್ಕಿಂತ ಸೌಲಭ್ಯ ಯಾರು ಮಾಡ್ಕೊಡ್ತಾರೆ ನೋಡೋಣ. ಒಂದೇ ಒಂದೇನಂದ್ರೆ ನಮಗೆ ಬಿಲ್ಡಿಂಗ್ ನಮ್ಮ ಸ್ವಂತದಲ್ಲ ಅಂತ ಇರೋದು, ಇಲ್ಲಾಂದ್ರೆ ಅದು ಬಿಟ್ಟು ಇನ್ನೊಂದು ಇವಾಗ ಮಾಡ್ಬೋದು. ನೀವು ಯಾವ್ದಾದ್ರು ಒಂದು ಸರ್ಕಾರಿ ಜಾಗ ನಿಮ್ಮ ಕಟ್ಟೋರ್ಗು ಲೀಸ್ಗೆ ಅಂತ ತೊಗೊಂಡ್ಬೇಕಾದ್ರೆ ನೀವು ಅದು ಅದು ಒಂದು ಯಾಕಂದರೆ ಜಿಲ್ಲಾಗ ತಾಲೂಕು ಪಂಚಾಯತಿ ಬಾಡಿ ಇಲ್ಲ, ಇವನೇ ಇರೋದು ಇವಾಗ ಬಾಡಿ. ಇವತ್ತು ಎಮ್ ಎಲ್ ಎ ಇದ್ದಾರೆ. ಒಳ್ಳೆ ಜಾಗ, ಒಳ್ಳೆ ಬಿಲ್ಡಿಂಗ್ ತೊಗೊಂಡು ಅದನ್ನು ತೊಂಬತ್ತು ವರ್ಷಕ್ಕೂ ಇಲ್ಲ ಮೂವತ್ತೈದು ವರ್ಷಕ್ಕೂ ಲೀಸಿಗೆ ತೊಗೊಂಡು ನೀವು ಲೆಟರ್ ತೊಗೊಂಡು ಅವ್ರು ರದ್ದು ರೆಸಲ್ಯೂಷನ್ ಮಾಡಿಸ್ಕೊಂಡು ತೊಗೊಂಡ್ರೆ ನಿಮ್ಗೆ ಇನ್ನೂ ಅದು ಒಳ್ಳೇದು. ಸದ್ಯಕ್ಕೆ ಕಟ್ಟೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಕಟ್ಟೋವಾಗ ತೊಗೊಳ್ರಿ, ಚೆನ್ನಾಗಿರೋ ಬಿಲ್ಡಿಂಗ್ನ ಕೊಡ್ತಾರೆ, ಅದನ್ನು ಪರವಾಗಿಲ್ಲ, ಎಲ್ಲ ಕಡೆ ಕೊಡ್ತಾರೆ. ಅದ್ರ ನಡುವೆ ಕೂಡ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಶುರು ಮಾಡ್ಕೊಡ್ರಿ. ಮತ್ತು ಇಷ್ಟು ಹೇಳಿ ಈ ಒಂದು ಕಾರ್ಯಕ್ರಮ ಎಲ್ಲ ಹಿರಿಯರು ಬಂದು ಅವ್ರನ್ನೂ ಕರೆಸ್ಕೊಂಡು ಒಂದು ವಿಶ್ವಾಸದಾಗ ಹೋಗ್ರಿ. ಇಷ್ಟು ಹೇಳಿ ನಾನು ಮಾತು.